Akashvani Mangalore. Krithisampada ಅಪೂರ್ವ ಕೃತಿಗಳ ಸಂಕ್ಷಿಪ್ತ ಪರಿಚಯ. ಇಂದಿನ ವಿಷಯ Dr.ಡೇವಿಡ್ ಕೀತ್ ಟಾಡ್ ಬರೆದ ಗ್ರೌಂಡ್ ವಾಟರ್ ಹೈಡ್ರಾಲಜಿ. ಪ್ರಸ್ತುತಿ ಡಾಕ್ಟರ್ ಕೆ ಬಾಲಕೃಷ್ಣ ಭಟ್ ದಿವಾಣ.
Dr.ಡೇವಿಡ್ ಕೀತ್ ಟಾಡ್ ಹುಟ್ಟಿದ್ದು 1923ರಲ್ಲಿ ಅಮೆರಿಕಾದ ಇಂಡಿಯಾನಾ ರಾಜ್ಯದಲ್ಲಿ. ಸುಮಾರು 30 ವರ್ಷಗಳ ಕಾಲ ಬರ್ಕ್ಲಿಯ ಕ್ಯಾಲಿಫೋರ್ನಿಯಾ ವಿವಿಯಲ್ಲಿ ಪ್ರಾಧ್ಯಾಪಕರಾಗಿ ಸೇವೆ ಸಲ್ಲಿಸಿ ನಿವೃತ್ತರಾದರು. ಇವರು ಅಭ್ಯಾಸದಲ್ಲಿ ಸಿವಿಲ್ ಇಂಜಿನಿಯರ್ ಆದರೂ ಜಲಶಾಸ್ತ್ರದ ಮೇಲೆ ಆಳವಾದ ಅಧ್ಯಯನ ಮಾಡಿ ಅಂತರ್ಜಲದ ಚಲನೆ, ಅಂತರ್ಜಲ ನಿರ್ವಹಣಾ ವಿಧಾನ, ಅಂತರ್ಜಲಕ್ಕೆ ಉಪ್ಪು ನೀರಿನ ಅತಿಕ್ರಮಣ, ಕೃತಕ ಮರುಪೂರಣ ಮುಂತಾದ ಕ್ಷೇತ್ರಗಳಲ್ಲಿ ಮಹತ್ತರ ಸಾಧನೆ ಮಾಡಿದರು. 1956ರಲ್ಲಿ ಪ್ರಕಟವಾದ ಗ್ರೌಂಡ್ ವಾಟರ್ ಹೈಡ್ರಾಲಜಿ ಅವರ ಮೇರುಕೃತಿ. ಹಲವು ಮರುಮುದ್ರಣಗಳನ್ನು ಕಂಡಿದ್ದು ಇಂದಿಗೂ ಜಲಶಾಸ್ತ್ರ ಅಧ್ಯಯನಾಸಕ್ತರಿಗೆ ಆಕರ ಗ್ರಂಥವಾಗಿದೆ. ಗ್ರೌಂಡ್ ವಾಟರ್ ಹೈಡ್ರಾಲಜಿ ಪುಸ್ತಕದಲ್ಲಿ 14 ಅಧ್ಯಾಯಗಳಿದ್ದು, ಮೊದಲ 6 ಅಧ್ಯಾಯಗಳು ಅಂತರ್ಜಲ ಮೂಲ, ಚಲನೆ ಹಾಗೂ ಬಳಕೆಯ ಬಗ್ಗಾಗಿ ಮಾಹಿತಿ ನೀಡುತ್ತದೆ. ಮಳೆ ನೀರು ಭೂಮಿಯ ಮೇಲ್ಮೈಯ ಮುಖಾಂತರ ಜಿನುಗಿ ಭೂಮಿಯ ವಿವಿಧ ಸ್ತರಗಳಲ್ಲಿ 1 ಮೀಟರ್ ಆಳದಿಂದ 1000 ಮೀಟರ್ ಆಳದವರೆಗೂ ಶೇಖರಣೆಯಾಗುವ ಕ್ರಿಯೆಯನ್ನು ವಿವರಿಸಲಾಗಿದೆ. ಅದಲ್ಲದೆ ಅಂತರ್ಜಲವು ಗುಪ್ತಗಾಮಿನಿಯಂತೆ ಅಂತರ್ಯದಲ್ಲಿ ಒಂದೆಡೆಯಿಂದ ಇನ್ನೊಂದೆಡೆಗೆ ಹರಿಯುವ ತತ್ವಗಳು, ಬಾವಿ, ಕೊಳವೆ ಬಾವಿ ಕೊರೆಯುವ ವಿಧಾನಗಳು, ಅಂತರ್ಜಲವನ್ನು ಸುಸ್ಥಿರವಾಗಿ ಮೇಲಕ್ಕೆತ್ತುವ ವಿಧಾನಗಳು ಮುಂತಾದವುಗಳ ಬಗ್ಗೆ ವಿವರಣೆ ಇದೆ. ಕರಾವಳಿಯ ಬಾವಿಗಳಲ್ಲಿ ಸಾಗರದ ಉಬ್ಬರ ಇಳಿತದಿಂದುಂಟಾಗುವ ಏರಿಳಿತಗಳು, ಮಳೆ ಗಾಳಿಯ ಪ್ರಭಾವ, ವಾತಾವರಣದ ಒತ್ತಡದಿಂದ ನೀರಿನ ಮಟ್ಟದಲ್ಲಾಗುವ ಪರಿಣಾಮಗಳ ಬಗ್ಗೆ ವಿವರಿಸಲಾಗಿದೆ. ಕೆಲ ಪ್ರದೇಶಗಳಲ್ಲಿ ವಿಪರೀತ ಅಂತರ್ಜಲ ಮೇಲೆತ್ತುವಿಕೆಯಿಂದ ಭೂಮಿಯ ಕುಗ್ಗುವಿಕೆ ಹಾಗೂ ಅದರ ಪರಿಣಾಮಗಳನ್ನು ಉದಾಹರಣೆ ಸಹಿತ ಲೇಖಕರು ವಿವರಿಸುತ್ತಾರೆ. ಕರಾವಳಿ ಪ್ರದೇಶಗಳಲ್ಲಿ ಅಂತರ್ಜಲದ ವಿಪರೀತ ದುರ್ಬಳಕೆಯಿಂದ ಸಮುದ್ರದ ಉಪ್ಪು ನೀರು ಶುದ್ಧ ಜಲಸ್ತರದಲ್ಲಿ ಮಿಶ್ರಣವಾಗುವ ಪರಿಣಾಮಗಳು ಹಾಗೂ ಮಿಶ್ರಣ ತಡೆಗಟ್ಟುವ ವಿಧಾನಗಳ ಬಗ್ಗೆ ಅಧ್ಯಯನದಲ್ಲಿ ವಿವರಿಸಲಾಗಿದೆ. ಅಂತರ್ಜಲ ಗುಣಮಟ್ಟ, ಗುಣಮಟ್ಟ ಪರೀಕ್ಷೆ ಮಾಡುವ ವಿಧಾನಗಳು, ಅಂತರ್ಜಲ ಮಾಲಿನ್ಯಕ್ಕೆ ಕಾರಣಗಳು, ಮಾಲಿನ್ಯ ನಿಯಂತ್ರಣ, ಅಂತರ್ಜಲ ಮರುಪೂರಣ ಹಾಗೂ ಅಂತರ್ಜಲವನ್ನು ಸುಸ್ಥಿರವಾಗಿ ನಿರ್ವಹಣೆ ಮಾಡುವ ವಿಧಾನವನ್ನು ಅಧ್ಯಾಯಗಳಲ್ಲಿ ವಿವರಿಸಲಾಗಿದೆ. ಕೊನೆಯ ಅಧ್ಯಾಯದಲ್ಲಿ ಅಂತರ್ಜಲ ನಿಕ್ಷೇಪಗಳನ್ನು ಭೂವೈಜ್ಞಾನಿಕ ವಿಧಾನಗಳಲ್ಲಿ ಹಾಗೂ ಭೂಭೌತಿಕ ಉಪಕರಣಗಳ ಮುಖಾಂತರ ಪತ್ತೆ ಹಚ್ಚುವ ಬಗ್ಗಾಗಿ ವಿವರಣೆ ಇದೆ. ಈ ಗ್ರಂಥವು ಅಂತರ್ಜಾಲದಲ್ಲಿ ಮುಕ್ತವಾಗಿ ಲಭ್ಯವಿದೆ.
ಇದುವರೆಗೆ Krithisampada ಅಪೂರ್ವ ಕೃತಿಗಳ ಸಂಕ್ಷಿಪ್ತ ಪರಿಚಯ ಕೇಳಿದಿರಿ. ಇಂದಿನ ವಿಷಯ Dr.ಡೇವಿಡ್ ಕೀತ್ ಟಾಡ್ ಬರೆದ ಗ್ರೌಂಡ್ ವಾಟರ್ ಹೈಡ್ರಾಲಜಿ. ಪ್ರಸ್ತುತಿ ಡಾಕ್ಟರ್ ಕೆ ಬಾಲಕೃಷ್ಣ ಭಟ್ ದಿವಾಣ.